ಸದ್ಯಕ್ಕೆ ಕರ್ನಾಟಕದಲ್ಲಿರೋ ಮೋಸ್ಟ್ ಪಾಪ್ಯುಲರ್ ರಿಯಾಲಿಟಿ ಶೋಗಳಲ್ಲಿ ಬಿಗ್ ಬಾಸ್ ಕೂಡ ಒಂದು. ಇನ್ನು ಜನರು ಕೂಡ ಇದನ್ನ ತುಂಬಾ ಇಷ್ಟಪಟ್ಟು ನೋಡ್ತಾರೆ. ಹಾಗೆ ಈಗ ಬಿಗ್ ಬಾಸ್ ಮನೆಯಲ್ಲಿ 9 ಸ್ಪರ್ಧಿಗಳು ಇದ್ದಾರೆ. ಜೊತೆಗೆ ಗ್ರ್ಯಾಂಡ್ ಫಿನಾಲೆಗೆ ಇನ್ನೇನು ಕೆಲವೇ ವಾರಗಳು ಮಾತ್ರ ಬಾಕಿ ಇದೆ. ಹಾಗಿದ್ರೆ ಈಗ ಬಿಗ್ ಬಾಸ್ ಮನೆಯಲ್ಲಿ ಇರೋ ಸ್ಪರ್ಧಿಗಳಲ್ಲಿ ಜನರಿಗೆ ಇಷ್ಟ ಆಗಿರೋ ಸ್ಪರ್ಧಿ ಯಾರು, ಯಾರು ಈ ಸರಿ ವಿನ್ ಆಗ್ತಾರೆ, ಹಾಗೆ ಯಾವ ಕಾರಣಕ್ಕೆ ಅವರು ಜನರಿಗೆ ಇಷ್ಟ ಆಗ್ತಾರೆ ಅನ್ನೋ ಅಭಿಪ್ರಾಯಗಳನ್ನ ಜನರ ಹತ್ರನೇ ಕೇಳೋಣ ಬನ್ನಿ.
ಇವ್ರು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದಾರೆ, ಇವ್ರು ವಿನ್ ಆಗ್ಬೋದು. ಮೈಂಡ್ ಗೇಮ್ ಸಖತ್ತಾಗಿ ಆಡ್ತಾ ಇದಾರೆ.
ಮೂರು ಜನದಲ್ಲಿ Trivikram ಫೇವರೇಟ್.
ಬಿಗ್ ಬಾಸ್ ಅಂತ ಒಂದು ಒಳ್ಳೆ ಪ್ರೋಗ್ರಾಮ್ ನಡೀತಾ ಇದೆ. ಅದು
ಎಲ್ಲಿ ತಪ್ಪಿದೆ ಅದನ್ನ ಎತ್ತಿ ಹಿಡಿತಾರೆ. ನನ್ನ ಪ್ರಕಾರ ಅವರೇ ವಿನ್ ಆಗ್ತಾರೆ.
hanumantha ಹೌದು, ಹೀರೋ ಇರೋರೆ ಯಾವಾಗ್ಲೂ ಹೀರೋ ಆಗ್ತಿದ್ರೆ ಅದಕ್ಕೆ ಹೀರೋ ಅಂತಾನೆ ಹೇಳ್ತಾರೆ ಅಷ್ಟೇ. ಇನ್ನೊಬ್ರು ಆಗ್ಲಿ ಬಿಡಿ ಹೀರೋ, ಏನಾಗುತ್ತೆ?
ಇಲ್ಲ, ನಮ್ಗೆಲ್ಲ ಇಷ್ಟ ಆಗಿರೋದು ಮೋಕ್ಷಿತ. ಮೋಕ್ಷಿತ ಬರ್ಬೇಕು ಅಂತ ಇಷ್ಟ.
hanumantha ವಿನ್ ಆಗಲಿ ಅಂತ ನಮ್ಮ ಇಷ್ಟ.
Trivikram ಮೇಲೆ ಕಾನ್ಫಿಡೆನ್ಸ್ ಇದೆ.
ಹಾ, ನೋಡ್ತೀವಿ ಮೇಡಮ್, ಮಿಸ್ ಮಾಡಲ್ಲ ನಾವು.
ಓಕೆ, ಹಾಗಿದ್ರೆ ಏನಂದ್ರೆ ಇದರಲ್ಲಿ ಬಿಗ್ ಬಾಸ್ ಅಲ್ಲಿ ಯಾರ್ಯಾರು ಇದ್ದಾರೆ ಅನ್ನೋದು ಫೋಟೋ ಇದೆ. ಸೊ ಅದ್ರಲ್ಲಿ ನಿಮಗೆ ಯಾರು ಈ ಸೀಸನ್ ವಿನ್ನರ್ ಆಗ್ತಾರೆ, ನಿಮಗೆ ಯಾರು ವಿನ್ನರ್ ಆಗ್ಬೇಕು ಅಂತ ಇದೆ, ಅವ್ರ ಫೋಟೋ ತೋರಿಸಿ.
ನನಗೆ ಮೋಕ್ಷಿತ ಬೇಕು ಮೇಡಮ್. ಮೋಕ್ಷಿತ ವಿನ್.
ಏನಕ್ಕೆ ಅವ್ರು ಇಷ್ಟ ಆಗ್ತಾರೆ?
ಅವರು ತುಂಬಾ ಅಂದ್ರೆ ನ್ಯಾಚುರಲ್ ಆಗಿರ್ತಾರೆ, ಮತ್ತೆ ಅವ್ರು ಮಾತಾಡೋದೆಲ್ಲ ಸತ್ಯನೇ ಇರುತ್ತೆ. ಒಳಗಡೆನೂ ಅಷ್ಟೇನೆ, ಸುಮ್ಮನೆ ಅವ್ರ ಮೇಲೆ ಹೇಳೋದು ಇವ್ರ ಮೇಲೆ ಹೇಳೋದು ಅವೆಲ್ಲ ಏನಿಲ್ಲ. ಕರೆಕ್ಟಾಗಿ ಎಲ್ಲ ಅಲ್ಲಿ ಆಟಗಳಾಗ್ಲಿ ಇನ್ನೊಂದಾಗ್ಲಿ ಆಡ್ಕೊಂಡು ಕ್ಲೀನಾಗಿ ಹೋಗ್ತಾ ಇದ್ದಾರೆ. ಮತ್ತೆ ಅವರು ಮನೇಲಿ ಪ್ರಾಬ್ಲಮ್ಗಳು ಅದು ಇದು ಎಲ್ಲ ನೋಡಿ ನಮಗೆ ಒಂಥರ ಇದಾಯಿತು. ಮತ್ತೆ ಇದರಲ್ಲಿ ಅಷ್ಟೇ, ಬಿಗ್ ಬಾಸಲ್ಲೂ ಅಷ್ಟೇ ಚೆನ್ನಾಗಿ ಆಡ್ತಾ ಇದ್ದಾರೆ. ಇಲ್ಲ ಮೇಡಮ್, ಇಲ್ಲ ಇಲ್ಲ, ನಮಗೆಲ್ಲ ಇಷ್ಟ ಆಗಿರೋದು ಮೋಕ್ಷಿತಾನೆ. ಮೋಕ್ಷಿತ ಬರಬೇಕು ಅಂತ ಇಷ್ಟ.
ಅವ್ರೇನಾದ್ರು ನಾಮಿನೇಟ್ ಆದಾಗ ಓಟ್ ಎಲ್ಲ ಹಾಕ್ತಾ ಇರ್ತೀರಾ?
ಹೌದು, ಹಾಕ್ತೀವಿ ಮೇಡಮ್. ಮೋಕ್ಷಿತ ಆಮೇಲಿಂದ ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ hanumantha ಬರ್ಬೇಕು. hanumantha ಬರ್ಬೇಕು.
ಸರಿ, ಓಕೆ. ಹಂಗಾರೆ ಟಾಪ್ 2 ಅಲ್ಲಿ ಅವ್ರು ಇರ್ಬೇಕು.
ಹೌದು.
ಅವರೇ ವಿನ್ ಆಗ್ತಾರ? ಇದು ನಿಮ್ಮ ಅಭಿಪ್ರಾಯ. ಓಕೆ, ನಿಮ್ಗೆ ಅನ್ಸುತ್ತೆ ಅವರೇ ವಿನ್ ಆಗ್ತಾರೆ?
ಹೌದು. ನಮ್ ಕಡೆ ಎಲ್ಲ ಅದೇ ಮೋಕ್ಷಿತ ಅಂತಾನೆ ಹೇಳ್ತಾ ಇರ್ತಾರೆ. ನಮಗೂ ಅಷ್ಟೇ ಮೋಕ್ಷಿತನೇ ಇಷ್ಟ.
ಬಿಗ್ ಬಾಸ್ ನೋಡ್ತೀರಾ ನೀವು? ಡೈಲಿ ನೋಡ್ತೀರಾ? ಓಕೆ, ಇದರಲ್ಲಿ ಬಿಗ್ ಬಾಸ್ ಅಲ್ಲಿರೋ ಕಂಟೆಸ್ಟೆಂಟ್ಗಳ ಫೋಟೋ ಇದೆ. ಸೊ ಇದರಲ್ಲಿ ನಿಮಗೆ ಇಷ್ಟವಾದವ್ರು ಯಾರು, ಯಾರು ಈ ಸರಿ ವಿನ್ ಆಗ್ತಾರೆ ಅನ್ನೋದನ್ನ ಹೇಳಿ, ಓಕೆನಾ?
ನಾನು ರಜತ್ನ ಹೇಳ್ತೀನಿ. ರಜತ್ ಅವ್ರು ವಿನ್ ಆಗ್ತಾರೆ. ಅವ್ರು ಆಡ್ತಿರೋ ಗೇಮ್, ಅವ್ರು ಮಾತಾಡೋ ರೀತಿ ನಂಗೆ ಸಖತ್ ಇಷ್ಟ ಆಗುತ್ತೆ. ಸೊ ಅವ್ರು ಇನ್ನು ವಿನ್ ಆಗ್ತಾರೆ. ಆ್ಯಂಡ್ ಸೆಕೆಂಡ್ ಬಂದು trivikram. ಯಾಕಂದರೆ ಅವ್ರು ಆಡ್ತಿರೋದು, ಅವ್ರು ಅರ್ಥ ಮಾಡ್ಕೊಳ್ಳೋ ರೀತಿ, ಆಮೇಲೆ ಅವ್ರ ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತಲ್ವ ಒಬ್ರಿಗೊಬ್ರು ಮಧ್ಯೆ, ಅದೆಲ್ಲ ಚೆನ್ನಾಗಿದೆ. ಆ್ಯಂಡ್ ಥರ್ಡ್ ಮೋಕ್ಷಿತಾ. ಮೋಕ್ಷಿತಾ ಯಾಕೆ ಇಷ್ಟ ಆಗ್ತಾರೆ ಅಂದರೆ ಅವ್ರಿಗೋಸ್ಕರ ಅವ್ರು ನಿಂತ್ಕೊತಾರೆ. ನನಗೆ ಯಾವಾಗಲೂ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವಾಗಲೂ ಸ್ಟ್ರಾಂಗ್ ಲೇಡಿಯಾಗಿ ನಿಂತ್ಕೊತಾರೆ ಅವ್ರಿಗೋಸ್ಕರ. ಸೊ ನಾನು ಇವ್ರು ಮೂರು ಜನ ಚೂಸ್ ಮಾಡ್ತೀನಿ.
ಫಸ್ಟ್ ರಜತ್ ಅವ್ರು ಬರ್ತಾರೆ ಅಂತ ನೀವು ಹೇಳ್ತಾ ಇರೋದು.
ಏನಂದ್ರೆ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿರೋದು. ಆಲ್ಮೋಸ್ಟ್ 50th ಡೇಗೆ ಅವ್ರು ಬಿಗ್ ಬಾಸಿಗೆ ಬಂದರು. ಯೂಶಲಿ ಇದುವರೆಗೂ ವೈಲ್ಡ್ ಕಾರ್ಡ್ ಬಂದಿರೋರು ಯಾರು ವಿನ್ ಆಗಿಲ್ಲ. ಸೊ ಹಾಗಾಗಿದ್ರೆ ವಿನ್ ಆಗ್ತಾರೆ ಅಂತ ಅನ್ಕೋತಾರ?
ಓ, ಪಕ್ಕ ವಿನ್ ಆಗ್ತಾರೆ. ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಏನಿಲ್ಲ, ಸ್ಟಾರ್ಟಿಂಗಿಂದನೇ ಇದ್ದಿದ್ರೆ ಅವರೇ ವಿನ್ ಆಗ್ತಾ ಇದ್ದಿತ್ತು. ಈಗ ಬಂದಿದ್ದಾಗಲೂ ಅವರೇ ವಿನ್ ಆಗೋದು.
ಅದಕ್ಕೆ ಸ್ಟಾರ್ಟಿಂಗ್ ಇಂದ ಇದ್ದಿದ್ರೆ ಆಗ್ತಾ ಇದ್ರೇನೋ, ಇವಾಗ ಒಂದು 50 ಡೇಸ್ ಆದ್ಮೇಲೆ ಬಂದಿದಾರಲ್ಲ, ಹಾಗಾಗಿ ಅವ್ರು ವಿನ್ ಆಗೋ ಚಾನ್ಸಸ್ ತುಂಬಾನೇ ಕಡಿಮೆ ಇದೆ. ಆದ್ರೂ ನಿಮ್ಮ ಹೋಪ್ ಅವರೇ ವಿನ್ ಆಗ್ತಾರೆ ಅಂತ.
ನಮ್ಮ ಹೋಪ್ ಅವರೇ ವಿನ್ ಆಗ್ತಾರೆ ಅಂತ.
ಅಂದ್ರೆ ನಿಮ್ ಇಷ್ಟನಾ ಅಥವಾ ಅವ್ರು ವಿನ್ ಆಗ್ತಾರೆ ಅಂತ ಹೇಳ್ತಿರೋದಾ?
ನಮಗೆ ಇಷ್ಟ ಪ್ಲಸ್ ವಿನ್ ಆಗ್ತಾರೆ. I give guarantee of this because ಅವ್ರು ವಿನ್ ಆಗೇ ಆಗ್ತಾರೆ.
ಓಕೆ, ಅವ್ರು ನಾಮಿನೇಟ್ ಆದಾಗೆಲ್ಲ ನೀವು ವೋಟ್ ಮಾಡ್ತಿರ್ತೀರಾ?
ಹಾಂ ಹಾಂ, ಮಾಡ್ತೀವಿ, ಖಂಡಿತ ಆಗ್ಲೂ ಮಾಡ್ತೀವಿ.
ಬಿಗ್ ಬಾಸ್ ನೋಡ್ತಾ ಇರ್ತೀರಾ?
ಹಾ ಕಣೋ,
ಡೈಲಿ ನೋಡ್ತೀರಾ ಅಥವಾ ಏನು ವೀಕ್ಲಿ ಒನ್ಸ್ ಏನಾದ್ರೂ ಆ ಥರ ನೋಡೋದಾ?
ಡೈಲಿ ಕ್ಯಾಚ್ ಮಾಡೋಕ್ಕಾಗಲ್ಲ, ವೀಕ್ಲಿ ನೋಡ್ತೀವಿ ಅವಾಗ.
ಹೌದಾ, ಓಕೆ. ಹಂಗಿದ್ರೆ ಇದರಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ಗಳ ಫೋಟೋ ಇದೆ. ಈಗ ಯಾರ್ಯಾರು ಬಿಗ್ ಬಾಸ್ ಮನೇಲಿದ್ದಾರೆ ಅವರು, ಸೊ ಇದರಲ್ಲಿ ಯಾರು ವಿನ್ ಆಗ್ತಾರೆ, ನಿಮ್ಮ ಫೇವ್ರೇಟ್ ಯಾರು?
ನನ್ನ ಫೇವ್ರೇಟು hanumantha ಅಕ್ಕ.
ಹಾ, ಫೋಟೋ ತೋರಿಸ್ಬಿಡಿ.
ಓಕೆ, ಇವ್ರು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಇವ್ರು ವಿನ್ ಆಗ್ಬೋದು. ಮೈಂಡ್ ಗೇಮ್ ಸಖತ್ತಾಗಿ ಆಡ್ತಾ ಇದ್ದಾರೆ ಆ್ಯಂಡ್ ತುಂಬಾ ಸ್ಟ್ರಾಂಗ್ ಇದ್ದಾರೆ ಇವರು. ಬೇರೆಯವ್ರ ಥರ ಕಳಪೆ ಕೊಟ್ಬಿಟ್ರು ಅಂದರೆ ವೀಕ್ ಆಗಿಬಿಡ್ತಾರೆ, ನನ್ ಟಾರ್ಗೆಟ್ ಮಾಡ್ತಾವ್ರೆ ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಕಳಪೆ ಕೊಟ್ಟರು ಕುಗ್ಗೋದು ಇಲ್ಲ ಬಗ್ಗೋದು ಇಲ್ಲ ಅಂತ ಆಟ ಆಡ್ತಾರೆ ನಮ್ಮ hanumantha.
ಏನೇ ಮಾಡಿದ್ರು ಫುಲ್ ಸ್ಟ್ರಾಂಗ್ ಆಗಿ ತಗೋದಾರೆ ಅಲ್ಲ.
ಹಾ ಅಕ್ಕ,
ಬಟ್ ಅವರು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿರೋದು. ಯಾರು ವೈಲ್ಡ್ ಕಾರ್ಡ್ ಎಂಟ್ರಿ ಇದುವರೆಗೂ ವಿನ್ ಆಗಿಲ್ಲ ಅಲ್ಲ?
ವಿನ್ ಆಗ್ಬೋದಲ್ಲ ಅಕ್ಕ, ಚಾನ್ಸ್ ಇದೆ.
ಈ ಸರಿ ಅವ್ರ ಕಡೆಯಿಂದ ಹಿಸ್ಟ್ರಿ ಕ್ರಿಯೇಟ್ ಆಗುತ್ತೆ ಅಂತ.
ಹಾ, ಆಗ್ಲಿ ಅಂತ ಅಕ್ಕ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ, ಬಟ್ ಫಿಸಿಕಲ್ ಟಾಸ್ಕ್ ಅಂತ ಬಂದ್ರೆ ಅಷ್ಟೊಂದು ಇರಲ್ಲ ಅಲ್ವಾ? ಏನ್ ಮೈಂಡ್ ಗೇಮ್, ಸಾಫ್ಟ್ ಗೇಮ್, ಅದು ಹಾಡು ಹೇಳ್ಕೊಂಡು ಅಷ್ಟೇ ಇದ್ಬಿಡ್ತಾರೆ ಅಂತ ಎಲ್ಲ ಹೇಳ್ತಾ ಇರ್ತಾರಲ್ಲ.
ಯಾರಿಗೆ ಗೊತ್ತಕ್ಕ ಯಾರು ವಿನ್ ಆಗ್ತಾರೆ ಅಂತ, ಗೇಮ್ ಹೆಂಗ್ ಆಡ್ತಾರೆ ಅದು ಇಂಪಾರ್ಟೆಂಟು.
ಈಗ ನಿಮ್ ಪ್ರಕಾರ ಅವ್ರು ವಿನ್ ಆಗ್ತಾರೆ ಅಂತ ನಿಮ್ಗೆ ಇಷ್ಟ ಅದು, ಬಟ್ ಯಾರು ಆಗ್ಬೋದು?
ಹಾ, ಅವ್ರು ವಿನ್. ಓಕೆ,
ಅವರೇ ಆಗ್ತಾರಾ?
ಇವ್ರು ಆಗ್ಬೋದು, ಬಟ್ ರಜತು ಕಂಪೇರ್ ಮಾಡಿದ್ರೆ ಇವ್ರಕ್ಕಿಂತ ಇನ್ನೂ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಫಿಸಿಕಲಿನೂ.
ಓಕೆ, ವಿನ್ ಆಗ್ಬೋದು.
ರಜತ್ ವಿನ್ ಆಗ್ಬೋದು, ಇಲ್ಲ ಅಂದ್ರೆ hanumantha ವಿನ್ ಆಗ್ಬೋದು.
ಓಕೆ ಮೇಡಮ್, ಬಿಗ್ ಬಾಸ್ ನೋಡ್ತಾ ಇರ್ತೀರಾ?
ಯಾ, ನೋಡ್ತಾ ಇದ್ದೀವಿ.
ಓಕೆ, ಏನಂದ್ರೆ ಈಗ ಆಲ್ಮೋಸ್ಟ್ ಇನ್ನೇನು ಒಂದು ಸ್ವಲ್ಪ ದಿನ ಇದೆ ಫಿನಾಲೆಗೆ. ಸೊ ನಿಮ್ಮ ಪ್ರಕಾರ ಯಾರು ವಿನ್ ಆಗ್ತಾರೆ ಬಿಗ್ ಬಾಸ್ಗೆ ಅಂತ? ಇದರಲ್ಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಫೋಟೋ ಇದೆ, ಇದ್ರಲ್ಲಿ ನಿಮ್ಮ ಪ್ರಕಾರ ಯಾರು ವಿನ್ ಆಗ್ತಾರೆ ಅಂತ?
hanumantha ಅವ್ರ ಮಂಜು.
hanumantha ಅವ್ರು ವಿನ್ ಆಗ್ಬೇಕು ಅಂತ. ನಾ ಫೋಟೋ ತೋರಿಸ್ಬೇಡಿ, ಇಲ್ಲ ಇದೆಲ್ಲ. hanumantha ಅವ್ರ ಮಂಜು ಯಾರು ಫಸ್ಟ್ ಬರಬೇಕು ಅಂತ?
ಫಿನಾಲೆ ತನಕ ಮಂಜು ಅವರು hanumantha ಹೋಗ್ಬೋದು ಅಂತ ನನ್ನ ಗೆಸ್ಸು.
ಹೋಗ್ಬೋದು. ಓಕೆ, ಯಾರು ಟ್ರೋಫಿ ಎತ್ತಬೇಕು?
Hanumanthu.
ನಿಮಗೆ ಅವ್ರ ಇಷ್ಟನಾ?
ಯಾ.
ಏನಕ್ಕೆ ಅಂತ?
ಗೊತ್ತಿಲ್ಲ, he's a very simplicity and ಅವನಿಗೆ ಒಳ್ಳೆಯನಿದ್ದಾನೆ, ಮೈಂಡ್ ಗೇಮ್ ಮಾಡಲ್ಲ ಅಂದೇ ಅನಿಸಿಕೆ ಅಷ್ಟೇ, ನನ್ನ ಅನಿಸಿಕೆ.
ಹಾ ಹಾ ಹಾ.
It's my opinion.
but ಏನಂದ್ರೆ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿರೋದು, ಇದುವರೆಗೂ ಯಾರು ವೈಲ್ಡ್ ಕಾರ್ಡ್ ಎಂಟ್ರಿ ವಿನ್ ಆಗಿಲ್ಲ.
Yeah.
ಸೊ ಅವ್ರು ಆಗ್ತಾರೆ ಅಂತ ಅನ್ಸುತ್ತಾ?
ಹಾಂ, Yeah, it may be.
Okay, ಇದು ನಿಮ್ಮ ಇಷ್ಟ ಆದ್ರೆ ಇವರೇ ವಿನ್ ಆಗ್ತಾರೆ ಅಂತನಾ ಅಥವಾ ಬೇರೆ ಯಾರಾದ್ರೂ ವಿನ್ ಆಗ್ಬೋದು ಅಂತನಾ?
ಹಾಂ, ಅದೇ ಇದರಲ್ಲಿ ಎರಡರಲ್ಲಿ ಒಬ್ಬರು ಮಂಜು ಅಥವಾ ಇವರು hanumantha.
ಓಕೆ, ಚೆನ್ನಾಗಿ ಬರ್ತಾ ಇದೆಯಾ? ಇಷ್ಟ ಆಗ್ತಾ ಇದೆಯಾ ನಿಮಗೆ?
ಹಾಂ, ಯಾ, ಇಷ್ಟ ಆಗ್ತದೆ.
ಡೈಲಿ ನೋಡ್ತಾ ಇರ್ತೀರಾ?
Not daily, ಒಂದೊಂದು week skip, weekly Saturday and Sunday will check.
ಹಾ. In case ಅವ್ರು ಏನಾದ್ರು ಅದೇ ನಾಮಿನೇಟ್ ಆದಾಗ ಓಟ್ ಏನಾದ್ರು ಹಾಕ್ತಾ ಇರ್ತೀರಾ?
ಇಲ್ಲ.
ಸರ್, ಬಿಗ್ ಬಾಸ್ ನೋಡ್ತೀರಾ ಸರ್?
ಹಾಂ, ನೋಡ್ತೀವಿ ಮೇಡಮ್.
ಡೈಲಿ ಫಾಲೋ ಮಾಡ್ತಿರ್ತೀರಾ?
ಹಾಂ, ಡೈಲಿ ಫಾಲೋ ಮಾಡ್ತಾರೆ.
ಓಕೆ, ಏನಂದ್ರೆ ಏನು ಫಿನಾಲೆ ಹತ್ರ ಬರ್ತಿದೆ, ಸೊ ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು ಅಂತ? ಇದ್ರಲ್ಲಿ ಅದ್ರಲ್ಲಿರೋ ಕಂಟೆಸ್ಟೆಂಟ್ಗಳ ಫೋಟೋ ಇದೆ, ಸೊ ನಿಮ್ಮ ಪ್ರಕಾರ ಯಾರು ವಿನ್ ಆಗ್ಬೋದು, ಯಾರು ಇಷ್ಟ ನಿಮ್ಗೆ?
ನಮಗೆ hanumantha ವಿನ್ನರ್ ಆಗ್ತಾರೆ ಮೇಡಮ್.
ಏನಕ್ಕೆ ಸರ್ hanumantha ಅವರು?
ಏನಕ್ಕೆ ಅಂದ್ರೆ ಅವ್ರು ಇನ್ನೋಸೆಂಟು, ತುಂಬ ಟ್ರೂ ಆಗಿ ಗೇಮ್ ಆಡ್ತಾರೆ, ಇದ್ದದ್ದು ಇದ್ದಂಗೆ ಹೇಳ್ತಾರೆ ಅಷ್ಟೆ.
ಹಾ ಹಾ. ಹ್ಮ್. ಬಟ್ ಎಲ್ಲ ಹೇಳೋ ತರ ಅವ್ರು ಅಷ್ಟೊಂದು ಇನ್ನೋಸೆಂಟ್ ಇಲ್ಲ, ಸುಮ್ಮನೆ ಡ್ರಾಮಾ ಮಾಡ್ತಾರೆ ಅಂತ ಹೇಳ್ತಾರೆ ತುಂಬಾ ಜನ. ಹೌದು ಅನ್ಸುತ್ತಾ ನಿಮಗೆ?
ನನ್ಗನ್ಸಲ್ಲ ಹಂಗೆ.
ನಿಜ ಇನ್ನೋಸೆಂಟೇ ಇದ್ದಾರೆ ಅಂತ?
ಹೌದೌದು.
ಬಟ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಿರೋದಲ್ವಾ, ಇದುವರೆಗೂ ಯಾರು ವೈಲ್ಡ್ ಕಾರ್ಡ್ ಎಂಟ್ರಿ ವಿನ್ ಆಗಿಲ್ಲ, ಇವ್ರು ಆಗ್ತಾರ ಅನ್ಸರ್?
ಓಕೆ, ಆಗ್ತಾರೆ ಮೇಡಮ್, ನನ್ನ ಪ್ರಕಾರ ಆಗ್ತಾರೆ.
ಅಂದ್ರೆ ಇದು ನಿಮ್ ಇಷ್ಟನಾ ಅಥವಾ ಅವರೇ ಆಗೇ ಆಗ್ತಾರೆ ಅನ್ನೋ ಒಂದು ಸ್ಟ್ರಾಂಗ್ ಇದಿದೆಯಾ ನಿಮ್?
ನನ್ನ ಇಷ್ಟ ಮೇಡಮ್ ಅದು.
ಓಕೆ, ಹಾಗಿದ್ರೆ ಯಾರು ಆಗ್ಬೋದು ಹೋಗ್ಲಿ, ನಿಮ್ ಇಷ್ಟ ಇವ್ರಾದ್ರೆ, ಇವ್ರು ಬಿಟ್ಟು ಬೇರೆ ಯಾರು ಆಗ್ಬೋದು?
ಹ್ಞೂ, ಒಂದೇ ಒಂದು ಅವ್ರು ಬಿಟ್ಟು ಬೇರೆ ಆಗ್ತಾರೆ, ನನಗೇನು ಗೊತ್ತಿಲ್ಲ. hanumantha ವಿನ್ ಆಗಲಿ ಅಂತ ನಮ್ಮ ಇಷ್ಟ ಮೇಡಮ್.
ವಿನ್ ಆಗ್ಲಿ. ಡೈಲಿ ನೋಡ್ತಾ ಇರ್ತೀರಾ?
ಹಾಂ, ಡೈಲಿ ನೋಡ್ತೀವಿ.
ಓಕೆ, ಹಂಗಿದ್ರೆ ಇನ್ನೇನು ಫಿನಾಲೆಗೆ ಸ್ವಲ್ಪ ದಿನ ಬಾಕಿ ಇದೆ. ಸೊ ಇದ್ರಲ್ಲಿ ಈಗ ಯಾರ್ಯಾರು ಇದ್ದಾರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳು, ಅವರ ಫೋಟೋಗಳಿದೆ, ನಿಮ್ಮ ಪ್ರಕಾರ ಯಾರು ವಿನ್ ಆಗ್ತಾರೆ, ನಿಮಗೆ ಯಾರು ಇಷ್ಟ?
ನಿಮಗೆ Trivikram, hanumantha.
ಓಕೆ,
ಹ್ಞೂ, ಇಲ್ಲ.
hanumanthu ವಿನ್ ಆಗ್ಬೇಕಾ?
hanumanthu, Trivikram, ಹ್ಞೂ, ಇಲ್ಲ ಭವ್ಯ, ಈ ಮೂರು ಜನದಲ್ಲಿ.
ಭವ್ಯಾನು ಕೂಡ ಅವರ ಅಲ್ಲ, ಮಂಜು ಅವರ? ಯಾರು?
ಮಂಜು, Trivikram, ಭವ್ಯ, ಮಂಜು.
ಹಾ ಹಾ. ಓಕೆ, ಇಲ್ಲಿದ್ದಾರೆ.
ಹ್ಞೂ,
ಸೊ ಫಸ್ಟ್ ಯಾರು ಬರ್ಬೇಕು ಅಂತ?
ಇವಾಗ hanumantha.
hanumantha ಯಾಕೆ ಅಂತ?
ಅವ್ನ ಪಾಪ ಕಷ್ಟದಲ್ಲಿದ್ದಾರೆ, ಹಳ್ಳಿಯವರು, ಮುಗ್ಧ ಅವನು.
ಹಾ ಹಾ
ಆ ಥರ ಹೊಟ್ಟೆ ಹೊಟ್ಟೆ ಮಾತಾಡೋದಾಗಲಿ, ಇನ್ನೊಬ್ರಿಗೆ ಮನಸ್ಸು ನೋಯಿಸೋದಾಗಲಿ ಆ ಥರ ಇಲ್ಲ ಅವರಲ್ಲಿ.
ಹಾ.
ಮುಗ್ಧ ಒಂಥರ, ಹಂಗಾಗಿ ಅವ್ರು ಬರಬೇಕು.
ಬಟ್ ಎಲ್ಲ ಹೇಳ್ತಾರೆ ಅವರು ಸುಮ್ಮನೆ ಹಂಗ್ ನಾಟಕ ಮಾಡ್ತಾರೆ ಅಷ್ಟು ಇನ್ನೋಸೆಂಟ್ ಇಲ್ಲ ಅಂತ ಹೇಳ್ತಾರೆ.
ನಾಟಕ ನಾಟಕ ಏನಿಲ್ಲ, ಇನ್ನೋಸೆಂಟೇ ಅವನು ಪಾಪ.
ಹಾ. ಓಕೆ, ಅಂದ್ರೆ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿದಾರಲ್ಲ, ಯಾರು ಇದುವರೆಗೂ ವಿನ್ ಆಗಿಲ್ಲ.
ಹಾಂ,
ಸೊ ಹಂಗಿದ್ರೆ ಇವ್ರು ಹಾ.
ವೈಟ್ ಕಾರ್ಡ್ ಏಟ್ರಿ ಆಗಿಲ್ಲ, ಅದು Trivikram ಮೇಲೆ ಕಾನ್ಫಿಡೆನ್ಸ್ ಇದೆ.
ನೋಡಿದ್ರಿ ಅಲ್ಲ, ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಇರೋ ಸ್ಪರ್ಧಿಗಳಲ್ಲಿ ಬಹುತೇಕ ಎಲ್ಲ ಜನರಿಗೂ ಹಳ್ಳಿ ಹೈದ hanumantha ಅವರೇ ಫೇವ್ರೇಟ್ ಆಗಿದ್ದಾರೆ. ಹಾಗೆ ಅವರೇ ಕೂಡ ವಿನ್ ಆಗಬೇಕು ಅಂತ ತುಂಬಾ ಜನರ ಅಭಿಪ್ರಾಯ ಕೂಡ ಆಗಿದೆ. ತಮ್ಮ ಮುಗ್ಧ ಮನಸ್ಸಿಂದ ಒಳ್ಳೆ ರೀತಿಯಲ್ಲಿ ಆಟ ಆಡಿ ಇಷ್ಟು ಜನರ ಪ್ರೀತಿಯನ್ನ ಗಳಿಸಿದ್ದಾರೆ. ಇನ್ನು ಫಿನಾಲಿಗೂ ಕೂಡ ಕೆಲವೇ ವಾರಗಳು ಬಾಕಿ ಇರೋದ್ರಿಂದ ಈ ಬಾರಿ ಬಿಗ್ ಬಾಸ್ 11ರ ಟ್ರೋಫಿಯನ್ನ ಯಾರು ತಗೊಳ್ತಾರೆ ಅನ್ನೋದು ಕಾದು ನೋಡ್ಬೇಕು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಧನುಶ್ರೀ, Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.